ನಮಸ್ತೆ, ನನ್ನ ಜೊತೆ ಈಗ ಕೌಶಿಕ್ ರಾವ್ ಅವರು ಮತ್ತೆ ಅಮೃತ ಅವರಿದ್ದಾರೆ, ಯಕ್ಷ ದಂಪತಿಗಳು. ಇವತ್ತು yakshanakshathratrust kirady ಇಲ್ಲಿಗೆ ಗಾನವೈಭವಕ್ಕೆ ಬಂದಿದ್ರು. ಇಬ್ರದ್ದು ಅಮೋಘ ಚಂಡೆ, ಆಮೇಲೆ ಇವರದ್ದು ಅಮೋಘ bhagavathike ಇತ್ತು ಗಾನವೈಭವ. ಇವತ್ತಿನ ಕಾರ್ಯಕ್ರಮ ಹೇಗಾಯ್ತು ಇವ್ರ ಹತ್ರ ಒಂಚೂರು ಮಾತಾಡುವಂತ ಕರೆದು ನಿಲ್ಸಿದ್ದು. ಹೇಳ್ತೀರಾ ಹೇಗಾಯ್ತು ಇವತ್ತಿನ ಕಾರ್ಯಕ್ರಮ?
ನಮಸ್ತೆ, ನಾವು ದೂರದಿಂದ ಬಂದಿದ್ದೇವೆ.
ಹೌದು.
ನಮಗೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ಕಾರ್ಯಕ್ರಮ ಹೇಗೆ ನಾವು ಅಲ್ಲಿ ಅಡ್ಯಾರ್ ಗಾರ್ಡನ್ ಅಲ್ಲಿ ಹೇಗೆ ಆಚರಿಸ್ತೇವೋ ನಮ್ಮ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಭಾಗವತರದ್ದು, ಹಾಗೆ ಅದೇ ರೀತಿಯಲ್ಲಿ ಇಲ್ಲಿ yakshanakshathratrust kirady ಅಂತ ಪ್ರಕಾಶ್ ಅಣ್ಣ, kirady prakash ಅಣ್ಣ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಎಲ್ಲರಿಗೂ ಶುಭವಾಗ್ಲಿ, ಕಾರ್ಯಕ್ರಮ ಇನ್ನೂ ಕಳೆಗಟ್ಲಿ, ಹಾಗೆ ಇನ್ನೂ ಅವರಿಂದ ಇಂತಹ ಕಾರ್ಯಕ್ರಮಗಳು ಆಗುವಂತೆ ಆಗಲಿ ಅಂತ ನಾವು ಆಶಿಸ್ತೇವೆ.
ಓಕೆ. ಓಕೆ ಮೇಡಮ್, ಮಾತಾಡಿ ಇರ್ಪಾತೆ ನೋಡಿ. ಇವರು ಟೀಚರ್ ಆಕ್ಚುಲಿ. ಇವ್ರು ಮಾತಾಡ್ದಿದ್ರೆ ಹೇಗೆ? ಇವ್ರ ಹತ್ರ ಮಾತಾಡಿ ಅಂದ್ರೆ ಹೆದರಿಕೆ ಆಗ್ತದೆ ಅಂತ ಅದಕ್ಕೆ ಆ ಕೌಶಿಕಣ್ಣನ ಹತ್ರ ರಿಕ್ವೆಸ್ಟ್ ಮಾಡಿ ಕರ್ದದ್ದು. ಪಾತಿರೋಡಿ ಇರ್ ಪಾತಿರೋಡಿ ರಟ್ಟು ಲೈನ್ ಬಾ ನೋಡಿ.
ಬನ್ನಿ ಬನ್ನಿ.
ಎಂಚ ಅಂಡು ಪನ್ಲೆ, ತುಳು ಅಣ್ಣ ತುಳು, ಕನ್ನಡ ಅಣ್ಣ ಕನ್ನಡ.
ನಮಸ್ಕಾರ. kirady prakash ಅಣ್ಣ ಅವರು ಪುಂಡುವೇಷದ ಗಂಡುಗಲಿ ಅಂತಲೇ ಖ್ಯಾತಿಯನ್ನು ಪಡೆದವರು. ಬಡಗು ತಿಟ್ಟಿನಲ್ಲಿ ಬಹಳ ಹೆಸರಾಂತ ಕಲಾವಿದರು. ಅವರು ಹೇಳಿದ ಹಾಗೆ ಪಟ್ಲ ಫೌಂಡೇಶನ್ನ ಒಂದು ಕಾರ್ಯಕ್ರಮದ ರೂಪುರೇಷೆಯಲ್ಲೇ ಈ ಕಾರ್ಯಕ್ರಮವು ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. yakshagana ಕಲಾರಾಧನೆಯ ಜೊತೆ ಹಲವಾರು ಕಾರ್ಯಕ್ರಮಗಳು, ಪ್ರತಿಭಾ ಪುರಸ್ಕಾರ ಆಗಿರಬಹುದು, ಇಂತಹ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು, ಹಾಗೆ yakshagana ದ ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೂಡ ಬಹಳ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಇಂತಹ ಕಾರ್ಯಕ್ರಮಗಳು ಇನ್ನಷ್ಟು ನಡೀಲಿ, ಯಶಸ್ವಿಯಾಗಿ ನಡೀಲಿ ಅಂತ ಆಶಿಸ್ತೇನೆ.
ಛೇ, ಇಷ್ಟು ಚಂದ ಮಾತಾಡ್ತಾರೆ ಮತ್ತೆ.
ಹಾಗೆ ತುಂಬಾ ಇಷ್ಟವಾದ ವಿಷಯ ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ಬಂದ ಕಲಾವಿದರನ್ನು ಅವರ ಮನೆಯವರ ಹಾಗೆ ಸ್ವಾಗತಿಸ್ತಾ ಇದ್ದಾರೆ ಮತ್ತೆ ಕಾರ್ಯಕ್ರಮ ಮುಗ್ದ ತಕ್ಷಣ ಸ್ವತಃ ಪ್ರಕಾಶ್ ಅಣ್ಣನೇ ಬಂದು ಎಲ್ಲರಿಗೂ ಅವರ ಅಷ್ಟು ಬ್ಯುಸಿ ಶೆಡ್ಯೂಲ್ ಅಲ್ಲಿಯೂ ಬಂದು ಎಲ್ಲರಿಗೂ ಕೈ ಮುಗ್ದು, ನಾನು ಮತ್ತೆ ಫೋನ್ ಮಾಡ್ತೇನೆ, ಒಳ್ಳೇದಾಗಿದೆ ಕಾರ್ಯಕ್ರಮ, ನನಗೆ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಸ್ವತಃ ಅವರೇ ಬಂದು ಹೇಳ್ತಾ ಇದ್ದಾರೆ.
ಅಲ್ವಾ? <laughs> ಓಕೆ.
ಇದು ಕಾರ್ಯಕ್ರಮದಲ್ಲಿ ಭಾರಿ ಅಪರೂಪವಾಗಿ ನಡೆಯುವುದು.
ಹೌದು ಹೌದು.
ಕಲಾವಿದರು ಬರ್ತಾರೆ, ಪ್ರೋಗ್ರಾಮ್ ಆಗ್ತದೆ, ಎಲ್ಲ ಹೋಗ್ತಾರೆ, ಮತ್ತೆ ಸಂಭಾವನೆ ಕೊಡ್ತಾರೆ, ಹೋಗ್ತಾರೆ.
ಹೌದು.
ಆದ್ರೆ ಅವರೊಟ್ಟಿಗೆ ಇರುವವರು ಕೂಡ, ಟ್ರಸ್ಟಿನ ಎಲ್ಲ ಸದಸ್ಯರು ಕೂಡ, ಪದಾಧಿಕಾರಿಗಳು ಕೂಡ ತುಂಬಾ ಆತ್ಮೀಯತೆಯಿಂದ ಮಾತಾಡ್ತಾ ಇದ್ದಾರೆ. ನಮ್ಮೊಟ್ಟಿಗೆ ತುಂಬಾ ಪ್ರೀತಿಯಿಂದ ನಮ್ಮನ್ನು ಸ್ವಾಗತಿಸಿದ್ದಾರೆ. ಅದಕ್ಕೂ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Okay, thank you so much. ಮಾತಾಡೋದಕ್ಕೆ ಖುಷಿ ಆಯ್ತು. ಇನ್ನು ನೆಕ್ಸ್ಟ್ ಗಾನ ವೈಭವದಲ್ಲಿ ಎಲ್ಲಾದ್ರೂ ಸಿಗುವ. Thank you, thank you.